Friends welcome back to hello friends welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಇವಾಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಂಜಿಕೆ ಬೇಡ, ಅಂಜಿಕೆ ಜಾಸ್ತಿ ನಿನಗೆ ಹೆದರಬೇಡ, ನಿನ್ನ ಒಳ್ಳೆತನ ನಿನ್ನನ್ನು ಕಾಪಾಡುತ್ತೆ, ನಿನಗೆ ಕಾಯ್ತಾನೆ ಇರುತ್ತೆ ಅಂತ ಹೇಳಿ ಈ ಕಡೆ ಜಗತಿ ಅಮ್ಮನವ್ರು ಹೇಳ್ತಾ ಇರ್ತಾರೆ. ಈ ಮನೆ ರಾಣಿ ಈ ಮನೆ ರಾಣಿಯಾಗಿ ನೀನು ಎಲ್ಲರನ್ನ ಬಹಳ ಚಲೋ ಜೋಪಾನ ಮಾಡ್ತಾ ಮಾಡ್ಕೊತಾ ಇದೀಯ. ಕಳೆದು ಹೋಗಿದ್ದ ಬಗ್ಗೆ ಚಿಂತೆ ಬೇಡ, ಚಿಂತೆ ಮಾಡಬೇಡ. ಆ ದೇವರು ನಿನ್ನ ಕಡೆನೇ ಇರ್ತಾನೆ. ಆ ಥರಷ್ಟು ಅಮೂಲ್ಯವಾದದ್ದು ಏನೂ ಇಲ್ಲ, ಕೊಟ್ಟು ಅದಕ್ಕಿಂತ ಅಮೂಲ್ಯವಾದದ್ದನ್ನು ನಿನಗೆ ಕೊಟ್ಟಿದ್ದಾನೆ ದೇವರು. ಅದನ್ನು ಪರ್ಯ ಜೀವನ ಪರ್ಯಂತ ಅದನ್ನು ಕಾಪಾಡ್ತಾ ಹೋಗು. ನಾನು ಇನ್ನು ಇನ್ಯಾವಾಗ ಒಟ್ಟಿಗೆ ಇರೋದನ್ನು ತಲೆ ಮ್ಯಾಲೆ ಈ ತಾಯಿ ಕೈ ಆಯಿತು. ಆ ನಿನ್ನ ಎಲ್ಲ ಆಸೆನೂ ಕೂಡ ಈಡೇರಲಿ, ಆಕೆ ನಡೆಸ್ಕೊಡ್ತಾಳೆ ಅಂತ ಹೇಳಿ ಈ ಕಡೆ ಜೋಗ್ತಿ ಅಮ್ಮನವ್ರು ಹೇಳ್ತಾ ಇರ್ತಾರೆ. ಹಾಂ, ಬೇಗ ನಿನ್ನ ತಾಯಿ ನಿನ್ನ ಈ ಮನೆಗೆ ಬಂದು ಸೇರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ತಾಯಿ ಮಗಳ ಜೋಡಿ ಈ ಮನೆಗೆ ನೆಮ್ಮದಿಯಾಗಿರೋ ಹಾಗೆ ಆಗಿರೋ ಕಾಲ ಬಂದೇ ಬರುತ್ತೆ, ಹತ್ರ ಬಂದಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಂಕೋ ಗಂಡ ಹೆಂಡತಿ ನಾಟಕ ಶುರು ಹಚ್ಚಿರಿ ಇದ್ರೂ ಸತ್ಯ ಅನ್ನೋದು ಬಯಲಿಗೆ ಬಂದೇ ಬರುತ್ತೆ. ಸರಿ ಸರಿನಾಗಿರೋ ಕೆಂಡ ಸೆರಗ್ನಾಗಿರೋ ಕಂಡ ಇದ್ದಕ್ಕಿದ್ದಂಗೆ ಮುಚ್ಚಿಟ್ಟು ನಿಮ್ಮ ನಾಟಕನ ಹೊರಗೆ ಬಂದೇ ಬರುತ್ತೆ. ದೇವಿನ ನನ್ನ ನಾಲ್ಗೆ ಮೇಲೆ ಕುಂತು ನುಡಿಸ್ತಾ ಇದ್ದಾಳೆ. ಸತ್ಯ ನಿಜಕ್ಕಿಂತ ಸತ್ಯ ನಾನು ಹೇಳ್ತಾ ಇದ್ದೀನಿ. ಹಂಗೆ ವರ್ಷ ತುಂಬ ತುಂಬೋದ್ರೊಳಗೆ ಈ ಮನೆಗೆ ಈ ಮನೆಗೆ ತುತ್ತು ತೂಗುತೈ ತೊಟ್ಲು ತೂಗ್ತೈತಿ, ಹೊಸ ಜೀವನ ಜೀವ ಜೀವ ಬರ್ತೈತಿ. ಅಷ್ಟು ಬೇಗ ನಿನ್ನ ತಾಯಿ ಈ ಮನೆಗೆ ಬಂದು ಸೇರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ತಾಯಿ ಮಗಳ ಜೋಡಿ ಈ ಮನೆಗೆ ನೆಮ್ಮದಿಯಾಗಿರೋ ಹಾಗೆ ಕಾಲ ಬಂದೇ ಬರುತ್ತೆ, ಕಾಲ ಹತ್ರ ಬಂದೇ ಬರುತ್ತೆ. ತ ಆ ಕಾಲ ಬಂದ್ಬಿಟ್ಟಿದೆ, ಹತ್ರ ಬಂದೆ ಬಂದಿದ್ದೆ ನೀನು ಈ ಕುಣಿ ಈ ಕುಣಿಕೆ ಅಯ್ಯೋ ನಿನಗಿವತ್ತು ಏನು ನೋಡ್ತಿದ್ದೆ ನಿನ್ನ ತಲೆಯಲ್ಲಿ. ಇವತ್ತು ಪೂಜೆ ಟೈಮ್ಗೆ ಒಬ್ಬರು ಜೋಗ್ತಿ ಮನೆಗೆ ಬಂದಿದ್ದರು, ಸಾಕ್ಷಾತ್ ದೇವಿ ಕಳೆ ಇತ್ತು ಅವ್ರ ಮುಖದಲ್ಲಿ. ಅವರು ನನ್ನ ನೋಡ್ತಿದ್ದ ಹಾಗೆ ಒಂದು ವರ್ಷದ ಒಳಗಡೆ ಈ ಮನೆಯಲ್ಲಿ ತೊಟ್ಲು ತೂಗುತ್ತೆ, ತೂಗೋಗೆ ಆಗುತ್ತೆ ಅಂತ ಹೇಳಿದ್ರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವರು ಈ ರೀತಿ ಹೇಳಿದ ಮೇಲಂತೂ ನನಗೆ ಮನಸ್ಸೇ ಸರಿ ಇಲ್ಲ, ಏನೋ ಒಂಥರ ಮನಸ್ಸಲ್ಲಿ ಭಯ ಶುರು ಆಗಿಬಿಟ್ಟಿದೆ. ಅಕ್ಕ ಜೋಗ್ತಿಯ ಹೇಳಿದ ಮಾತಿಗೆ ಯಾಕೆ ಚಿಂತೆ ಚಿಂತೆ ಮಾಡ್ತೀಯ ಭೂಮಿ, ನೀನು ಸಾಹೇಬರು ಒಂದು ಒಂದೇ ಬೆಡ್ ಮೇಲೆ ಮಲಗಿದ್ರು ಇದುವರೆಗೂ ನೀನು ಹಾಕಿರೋ ಗೆರೆನ ದಾಟಿಲ್ಲ ಅನ್ನೋ ನಂಬಿಕೆ ನನಗಿದೆ, ಚಿಂತೆ ಮಾಡಬೇಡ. ಜೋಗ್ತಿ ಹೇಳಿರೋ ಮಾತು ನಿನಗೆ ಆಗೋದಕ್ಕೆ ನಿಜ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ ಈ ಕಡೆ. ಹಾಗೆ ನಮ್ಮ ಮನೇಲಿ ಹೊಸ್ದಾಗಿ ಮದುವೆ ಆಗಿರೋದು ನಾನು ಮತ್ತು ಸಾಹೇಬ್ರಲ್ವಾ, ಯಾಕಿಲ್ಲ ಅವರಿಗೆ ಮದುವೆ ಆದರೆ ಒಂದು ವರ್ಷ ತುಂಬೋದ್ರೊಳಗೆ ಮಗು ಆಗ್ಬೋದು ಅಲ್ವಾ? ಹಾಗಂತ ಅಕ್ಕ ಹೋಗಲಿ ಅದು ಹೋಗಲಿ ಅದು ಸರಿಯೇ. ಅಪ್ಪ ದೇವರೇ, ಆದಷ್ಟು ಬೇಗ ನಚಿಕೇತ್ ಅವರಿಗೆ ಮದುವೆ ಆಗೋ ಹಾಗೆ ಮಾಡು, ಅವರು ಮಗು ತೊಟ್ಲು ತೂಗೋ ಹಾಗೆ ಆಗ್ಲಪ್ಪ. ಅಕ್ಕ ನೀನು ಈ ರೀತಿ ಹೇಳ್ದಕ್ಕೆ ನೋಡಿ ನನಗೆ ಸಮಾಧಾನ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನಮ್ಮ ಮಂಡ್ಯ ಮ್ಯಾನ್ ಹ್ಯಾಟನ್ ಇನ್ನು ಏನು ಕಮ್ಮಿ ಇಲ್ಲ, ನಮಗೆ ಏನು ಬೇಕು ಎಲ್ಲ ಇಲ್ಲೇ ಇದೆ, ನಮ್ಮ ಅಪ್ಪ ಅಮ್ಮ ಇದ್ದಾರೆ, ನೀನು ಇಲ್ಲಿಗೆ ಬಂದರೆ we both can open a hospital, you know, why don't you think about this ಅಂತ ಹೇಳಿ ಈ ಕಡೆ ನೀನು ಹೇಳ್ತಾ ಇರ್ತಾನೆ. ಯಾರೋ ನಚಿಕೇತ್ ಅವರು ಗರ್ಲ್ ಫ್ರೆಂಡ್ ಹತ್ರ ಮಾತಾಡ್ತಿರ್ತಾರೆ. My love, okay but my love, hello, ನಿಮ್ಮ ಹೆಸರೇನು ಅಂತ ಹೇಳಿ ಈ ಕಡೆ ಭೂಮಿಯವರು ಫೋನ್ನ ಕಿತ್ಕೊಂಡು ಕೇಳ್ತಾ ಇರ್ತಾರೆ. ಆಗ ಕಟ್ಟಾಗೋಯ್ತು. ಏನಮ್ಮ ಏನಮ್ಮ ಇದನ್ನು ಅದಕ್ಕೆ ನಾನು ಅದಕ್ಕೆ ಅದಕ್ಕೆ ನಾನು ನಾಳೆ ಹೇಳ್ತೀನಿ, ಅದಕ್ಕೆ ಗಾಯ ಗಾಯ ವಾಸಿ ಆದಮೇಲೆ ಹೇಳ್ತೀನಿ, ಇನ್ನೊಂದು ದಿವಸ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ ನಚ್ಚಿಯವರು. ಈ ರೀತಿ ಎಲ್ಲ ಡವ್ ಮಾಡಬಾರ್ದು, ನಿಜ ಹೇಳಿ ಯಾರಾದರೂ ಇದ್ದಾರಾ my love ಅಂತ ಹೇಳಿ ಸೇವ್ ಮಾಡಿದ್ದೀರಾ ಯಾರು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಅದಕ್ಕೆ ಜಸ್ಟ್ ಫ್ರೆಂಡ್ ಅವಳು ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಜಸ್ಟ್ ಫ್ರೆಂಡಾ ಅಂತ ಹೇಳಿ ಭೂಮಿಯವ್ರು ಕೇಳ್ತಾ ಇದ್ದರೆ, ಹೌದಾ, ಹಾಗಾದರೆ ಅದಕ್ಕೆ ಒಮ್ಮೆ ಸುಳ್ಳು ಹೇಳ್ತೀಯ ನೀನು ಅಮ್ಮ, ಇದನ್ನು ಬೆಳಗ್ಗೆ ತಾನೇ ಬಂದಿದ್ಲು ಜೋಗ್ತಿಯಮ್ಮ, ನೀವು ಲವ್ ಮಾಡ್ತಿದ್ದೀರಾ ಅಂತ ಹಿಂಟ್ ಕೊಟ್ಟು ಹೋದರು ಅಷ್ಟೇ ಅಷ್ಟೇ ಯಾಕೆ ನಿಮ್ಮ ಗುಟ್ಟನ್ನೆಲ್ಲನೂ ಬಚ್ಚಿಟ್ಟು ಹೋದರು, ನಿಜ ಹೇಳಿ ಮೈದ್ನವರೇ ಅಂತ ಹೇಳಿ ಭೂಮಿಯವರು ಕೇಳ್ತಾ ಇರ್ತಾರೆ ನಚಿಕೇತ್ ಅವ್ರ ಹತ್ರ. ಲವ್ ಅದಕ್ಕೆ ಲವ್ ಅದಕ್ಕೆ ಅವಳು ಅವಳು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ನನ್ನ ಗರ್ಲ್ ಫ್ರೆಂಡ್ ಅಂತ ಹೇಳಿ ನಚಿಯವರು ಹೇಳ್ತಾ ಇರ್ತಾರೆ. ಆಗ ಆಹಾ ಅನ್ಯಾಯ ತಾನೆ ಅಂತ ಪಕ್ಕದ ಸೆಟ್ ಅವಳು ಅವಳು ಕನ್ನಡ ಬರಲ್ಲ, ಬಟ್ ನಾನು ಅವಳಿಗೆ ಹೇಳ್ಕೊಟ್ಟೆ, ಸೊ ಹಾಗಾಗಿ ಇವಾಗ ಬರುತ್ತೆ. ನಾವಿಬ್ಬರು ಕೂಡ ಯು ಎಸ್ ಅಲ್ಲಿ ಪೀಡಿಯಾಟ್ರಿಷಿಯನ್ ಆಗಿದ್ವಿ, ಅಂದರೆ ಮಕ್ಕಳ ಡಾಕ್ಟ್ರ್ ಆಗಿದ್ವಿ. ಆದರೆ ಇದನ್ನೆಲ್ಲ ಇಟ್ಕೊಂಡು ಹೇಗೆ ಹುಡುಗಿ ಕೆಲಸ ಕೊಡು ಕೊಡಿಸ್ಬೇಕಾ, ನಾನು ಇದನ್ನು ಅದನ್ನೆಲ್ಲ ಕೇಳ್ತಿರೋದು ನಿಂಗೂ ಮತ್ತು ಆ ಹುಡುಗಿಗೂ ಯಾವಾಗ ಚುಟ್ ಚುಟು ಚುಟು ಶುರುವಾಗುವಾಯಿತು ಅಂತ ಹೇಳಿ ಕೇಳ್ತಾ ಇರ್ತಾಳೆ ಭೂಮಿ. ಆಗ ಅದಕ್ಕೆ ನಾವಿಬ್ಬರು ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇದ್ವಿ ಅಂತ ಹೇಳಿ ಈ ಕಡೆ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ಅಂದರೆ ಜೊತೆ ಜೊತೆಯಾಗಿದ್ವಿ, ಹಾಂ ಮುಂದಿನ ವರ್ಷ ಮದುವೆ ಆಗೋಣ ಅಂತಿದ್ವಿ ಅಂತ ಹೇಳಿ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ಒಳ್ಳೇದಾಯಿತು, ಮದುವೆ ಆಗ್ಬಿಡ್ ಆಗ್ಬಿಡ್ತಾನೆ ಬೇಗ, ನಾನು ಹೋಗಿ ಅಪ್ಪ ಅಮ್ಮನ ಹತ್ರ ಮಾತಾಡಿಸ್ಕೊಂಡು ಒಂದು ವಾರದಲ್ಲಿ ವಾಪಸ್ ಬಂದುಬಿಡ್ತೀನಿ ಅಂತ ಹೇಳಿ ಹೇಳಿದೆ. ಆದರೆ ಸಿಚುವೇಶನ್ ನನ್ನನ್ನು ಇಲ್ಲೇ ಇರೋ ಥರ ಕನ್ವಿನ್ಸ್ ಮಾಡಿಬಿಡ್ತು. ಆದರೆ ಅನ್ಯ ಅನಯ ಅಣ್ಣಯ್ಯ ಆಗ ಮ ಅಣ್ಣಯ್ಯ ಆಗ ಮಂಡ್ಯಕ್ಕೆ ಬಾ, ಇಲ್ಲೇ ಇರೋಣ ಅಂತ ಹೇಳಿ ನಾನು ಅವಳಿಗೆ ಹೇಳ್ತಾ ಇದ್ದೀನಿ. ಮಾಡೋಣ, ಇಲ್ಲೇ ಓಪನ್ ಮಾಡೋಣ ಹಾಸ್ಪಿಟಲ್ ಅಂತ ಹೇಳಿ ಹೇಳ್ತಾ ಇದ್ದೆ. ಹತ್ರ ಹೋಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದೆ. ಹಾಗೆ ಹಠ ಮಾಡ್ತಿದ್ದಾಳೆ, ನನ್ನ ಕರಿತಿದ್ದಾಳೆ. ಇಲ್ಲಿ ನೀನೇ ಇಲ್ಲಿಗೆ ವಾಪಸ್ ಬಂದುಬಿಡು ಅಂತ ಕರಿತಿದ್ದಾಳೆ, ನನ್ನ ಮೇಲೆ ಪ್ರೆಷರ್ ಆಗ್ತಿದ್ದಾಳೆ ಅಂತ ಹೇಳಿ ಈ ಕಡೆ ಇವರು ನಚಿಕೇತವರು ಹೇಳ್ತಾ ಇರ್ತಾರೆ. ಹಾಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ ನನಗೆ ಅಂತ ಹೇಳಿ ಈ ಕಡೆ ನಚಿಕೇತವರು ಹೇಳ್ತಾ ಇದ್ದರೆ, ಭೂಮಿಯವರು ಅಮೇರಿಕಾಗೆ ಹೋಗಬೇಕು ಅನ್ನಿಸ್ತಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಗೊತ್ತಿಲ್ಲ, ಅದಕ್ಕೆ ಈ ಕ್ಷಣದಲ್ಲಿ ಕನ್ಫ್ಯೂಸ್ ಅಲ್ಲಿ ಕನ್ಫ್ಯೂಸ್ ಆಗಿದ್ದೀನಿ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಆದರೆ ನನಗೆ ನಂಬಿಕೆ ಇದೆ, ಅಣ್ಣಯ್ಯ ನನಗೋಸ್ಕರ ಅಣ್ಣಯ್ಯ ನನಗೋಸ್ಕರ ಇಲ್ಲಿಗೆ ಬಂದೇ ಬರ್ತಾಳೆ. ಅನನ್ಯ ಅವಳು ಇಲ್ಲಿ ಬರೋವರೆಗೂ ನೀನು ಈ ಈ ವಿಷಯನ ಯಾರಿಗೂ ಹೇಳಬೇಡ, ಯಾರ ಹತ್ರನೂ ಹೇಳಬೇಡ, ಸೀಕ್ರೆಟ್ ಅಷ್ಟೇ ಪ್ಲೀಸ್ ಅಂತ ಹೇಳಿ ಅದಕ್ಕೆ ನಾನು ಕೇಳ್ತಾ ಇರ್ತಾರೆ ನಚಿಕೇತವರು. ಸರಿ ಆಯಿತು, ನೀವು ಹೇಳು ಅನ್ನೋವರೆಗೂ ನಾನು ಯಾರ ಹತ್ರನೂ ಹೇಳಲ್ಲ ಅಂತ ಹೇಳಿ ಭೂಮಿಯವರು ಮಾತನ್ನ ಕೊಡ್ತಾ ಇರ್ತಾರೆ, ಪ್ರಾಮಿಸ್ ಮಾಡ್ತಾರೆ. Thank you ಅದಕ್ಕೆ ಅಂತ ಹೇಳಿ ಈ ಕಡೆ ನಚಿಕೇತವ್ರು ಹೇಳ್ತಾರೆ. ನನಗೆ ಟೆನ್ಷನ್ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತ ಹೇಳಿ ಅಂಜನಾ ಅವ್ರು ಹೇಳ್ತಾ ಇದ್ದರೆ, ಈ ಕಡೆ ಆ ಜೋಗ್ತಿ ಹೇಳಿರೋ ಮಾತನ್ನು ನೀನು ಅಷ್ಟೊಂದು ಸೀರಿಯಸ್ ಆಗಿ ತಗೋಬೇಕಾ, ತಗೋ ತಗೊಳ್ಳೋ ಅಗತ್ಯ ಇದೆಯಾ? ನಾನು ಮಾಡಿರೋ ಪ್ಲಾನಲ್ಲಿ ಯಾವುದಾದ್ರೂ ಒಂದಾದ್ರು ವರ್ಕೌಟ್ ಆಗಿ ಆ ಭೂಮಿ ಮತ್ತು ಅಜಿತ್ನ ದೂರ ಮಾಡಿ ಮಾಡೇ ಮಾಡುತ್ತೀನಿ ಅನ್ನೋ ನಂಬಿಕೆ ನನಗಿದೆ. ಯಾರೋ ಜೋಗ್ತಿ ಬಂದು ಈ ಮನೇಲಿ ತೊಟ್ಲು ತಗುತ್ತೆ ಅಂತ ಹೇಳಿ ನನಗೆ ಅಧೋಗತಿ ಮಾಡಿ ಹೊಟ್ಟೆ ಹೊರಟೆ ಹೋದ್ಲು. ತೊಟ್ಲು ತೂಗುತ್ತೆ ಅಂತ ಹೇಳಿದ್ರು, ಆದರೆ ಆ ಮಗು ಭೂಮಿ ಮತ್ತು ಅಜಿತೇ ಆಗಿರುತ್ತೆ ಅಂತ ಹೇಳಿಲ್ವಲ್ಲ ಅಂತ ಹೇಳಿ ಈ ಕಡೆ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ನಚಿಕೇತ್ ಮಗುನೂ ಆಗಿರ್ಬೋದಲ್ವಾ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಹೇ ನಾನ್ ಸೆನ್ಸ್ ಥರ ಮಾತಾಡಬೇಡ, ಆ ನೆಜ್ಜಿ ಹುಡುಗಿನೇ ಫಿಕ್ಸ್ ಆಗಿಲ್ಲ ಇನ್ನು, ಅಬ್ರಾಡಲ್ಲ ಅಲ್ಲಿ ಅವಳು ಯಾವಳೋ ಇದ್ರೂ ಅವಳು ಇಲ್ಲಿಗೆ ಬಂದು ಮದುವೆ ಫಿಕ್ಸ್ ಆಗಿ ಮದುವೆ ಆಗುವಷ್ಟರಲ್ಲಿ ಆರು ತಿಂಗಳು ಆಗುತ್ತೆ. ಮಿಕ್ಕಿದ ಆರು ತಿಂಗಳು ಮಗು ಹೇಗಾಗುತ್ತೆ ಸಾ ಆಗಕ್ಕೆ ಸಾಧ್ಯ? ಅಕಸ್ ಅಕ್ಷ ಅಕ್ಕ ಅಜಿತ್ ಮತ್ತು ಭೂಮಿಗೆ ಮಗು ಅನ್ನೋದು ಪಕ್ಕ. ಹಾಗೆ ಹಾಗೇನಾದರೂ ಆದರೆ ಆ ಭೂಮಿನ ಸಾಯಿಸ್ಬಿಟ್ಟು ಸಾಯಿಸ್ಬಿಡ್ತೀನಿ ಸಾಯಿಸಾಕ್ಬಿಡ್ತೀನಿ ಅಷ್ಟೇ. ಸೈಕೋ ಅಂಜನ ತಲೆ ಕೆಟ್ಟರೆ ಏನು ಬೇಕಾದರೂ ಮಾಡ್ತಾಳೆ, ಇವಳ ಜೊತೆ ನಾನು ಸ್ವಲ್ಪ ಹುಷಾರಾಗಿರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ ಭೂಮಿಯವರು. ಹಾಗೇನಾ ಹಾಗೆಯೇ ಇಲ್ಲ ಇಲ್ವಲ್ಲಪ್ಪ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ಯಾಕೆ ನೀನು ನಚಿಕೇತ್ ಹತ್ರ ಮಾತಾಡ್ತಿದ್ದು ನನಗೆ ಗೊತ್ತು, ಯಾರ ಹತ್ರ ಮಾತಾಡ್ತಿದ್ದೆ ಅಂತ. ಮನೇಲೂ ನಿನ್ನ ನಿಮ್ಮ ಪೊಲೀಸ್ ಬುದ್ಧಿ ಬಿಡಲ್ವಾ? ಸಾಹೇಬ್ರು ಇಬ್ಬರು ಮಾತಾಡ್ತಿದ್ದಾರೆ ಅಂದರೆ ಅದನ್ನು ಕದ್ದು ಕೇಳಿಸ್ಕೊಳ್ಳೋದು ತಪ್ಪು, ಅದು ನಿಮಗೆ ಗೊತ್ತಿಲ್ವಾ? ಏನು ನೀವು ಅವ್ರ ಕೆಲಸ ಬಗ್ಗೆ ಮಾತಾಡ್ತಾ ಇದ್ರು ಅಷ್ಟೇ, ಏನು ಏನು ಲುಕ್ ಅನುಮಾನದ ಲುಕ್ ಕೊಡ್ತಾ ಇದ್ದೀರಾ ನೀವು ಅಂತ ಹೇಳಿ ಈ ಕಡೆ ಭೂಮಿಯವರ ಜೊತೆಗೆ ಹೇಳ್ತಾ ಇರ್ತಾರೆ. ಆತಂಕ ಆತಂಕ ಬೇಡ, ನಚಿಕೇತು ಎಲ್ಲ ನನ್ನ ಹತ್ರ ಹೇಳಿದ್ದಾನೆ. ಫಾರಿನ್ನಲ್ಲಿ ಓದ್ ಓದಿ ಬಂದಿರೋನು, ಹಾಗಂತ ಅವನು ನನ್ನಷ್ಟೇ ಸ್ಟ್ರಾಂಗ್ ಅಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಎಮೋಷನ್ ಅಲ್ಲಿ ಎಮೋಷನ್ ಇಲ್ಲಿ ತುಂಬ ಅಂದರೆ ತುಂಬ ವೀಕ್ ಅವನು ಎಮೋಷನಲ್ಲಿ. ಆದರೆ ಅವನಿಗೆ ಏನಂತ ಅಂದರೆ ಇಲ್ಲಿಗೆ ಬಂದಾಗಿಂದ ನಿನ್ನ ಮೇಲೆ ಅವನಿಗೆ ತುಂಬ ಗೊತ್ತಿಲ್ಲದೆ ಇರುವಂಥ ಅಭಿಮಾನ ಶುರುವಾಗ್ಬಿಟ್ಟಿದೆ ಹಾಗಂತ ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅದಕ್ಕೆ ಅದಕ್ಕೆ ಅಂತ ಹೇಳಿ ನಿನ್ನ ಸುತ್ತನೇ ತಿರುಗ್ತಾ ಇರ್ತಾನೆ. ಅದಕ್ಕೆ ಅದಕ್ಕೆ ಅಂದ್ಕೊಂಡು ಅಮ್ಮನಿಗಿಂತ ಹೆಚ್ಚಾಗಿ ನಿನ್ನ ಮೇಲೆ ಅವನು ಜಾಸ್ತಿ ಹೋಪ್ನ ಇಟ್ಕೊಂಡಿದ್ದಾನೆ, ನಿನ್ನ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಿದ್ದಾನೆ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಏನಪ್ಪ ಅಂದರೆ ನಾವಿಬ್ಬರು ಅದನ್ನು ಅವನು ಹೇಗೆ ರಿಸೀವ್ ಮಾಡ್ಕೊತಾನೆ ಅನ್ನೋದೇ ನನಗೆ ಗೊತ್ತು, ತುಂಬ ದೊಡ್ಡ ಟೆನ್ಷನ್ ಆಗಿರೋದು ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಪ್ಲೀಸ್ ಅರ್ಥ ಮಾಡ್ಕೊ ಭೂಮಿ, ನಾವಿಬ್ಬರು ದೂರ ಆಗ್ತೀವಿ ಅನ್ನೋ ಕಾರಣಕ್ಕೆ ಇವತ್ತು ನನ್ನ ಜೊತೆ ವಿಶ್ವಾಸದಿಂದ ಇರೋರನ್ನು ಕಳ್ಕೊಳ್ಳೋದಕ್ಕೆ ಆಗೋದಿಲ್ಲ ನಾನು ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ನನ್ನ ಮಾತನ್ನು ಕೇಳಲ್ಲ ಅಲ್ವಾ ನೀನು ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನಚಿಕೇತ್ ಅವರು ಈಗಷ್ಟೇ ಬಂದಿದ್ದಾರೆ, ನಾನು ನಾಲ್ಕು ತಿಂಗಳು ಹಿಂದೆ ಬಂದಿದ್ದೀನಿ, ಇನ್ನು ಎಂಟು ತಿಂಗಳು ಇಲ್ಲೇ ಇರ್ತೀನಿ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ನಚಿಕೇತ್ ಇದ್ದ ಇದ್ದವರಿಗಿಂತ ಜಾಸ್ತಿ ಸಮಯನ ನಾನು ನಿಮ್ಮ ಜೊತೆನೇ ಕಳೆದಿದ್ದೀನಿ, ಇನ್ನೊಂದು ಇನ್ನೊಂದು ಕಲಿತೀನಿ, ಇನ್ನು ಇನ್ನೊಂದು ಕಲಿತೀನಿ, ಮುಂದಿನ ದಿನ ನಾನು ನಿಮ್ಮನ್ನು ಬಿಟ್ಟಿರೋದು ಹೇಗೆ ಸಾಧ್ಯ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಕಾಲಕ್ಕೆ ನನ್ನ ಮೈದ್ನ ಅವರು ನನ್ನನ್ನು ಎಷ್ಟು ಮಿಸ್ ಮಾಡ್ಕೋತಾರೆ ಅಂದಮೇಲೆ ನೀವು ನನ್ನ ಗಂಡ ಅಂದಮೇಲೆ ಎಷ್ಟು ಮಿಸ್ ಮಾಡ್ಕೊತೀರಾ, ಅಗ್ನಿ ಸಾಕ್ಷಿಯಾಗಿ ನನ್ನ ತಾಳಿ ಕಟ್ಟಿದ್ದೀರ ಕಟ್ಟಿರೋರು ನೀವು ಎಷ್ಟು ಮಿಸ್ ಮಾಡ್ಕೋತೀರಾ, ಸಪ್ತಪದಿ ತುಳಿದಿರೋರು, ಎಲ್ಲ ಕಷ್ಟ ದುಃಖ ನೋವು ಎಲ್ಲನೂ ಕೂಡ ನೋಡಿದ್ದೀರ, ಸ್ಪಂದಿಸುವವರು ಅಂತ ಹೇಳಿ ಈ ಕಡೆ ಭೂಮಿಯವರು ಅಜಿತ್ನ ಕೇಳ್ತಾ ಇರ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನನ್ನ ಜೊತೆಲೇ ಬದುಕ್ತಿರೋರು ನೀವು ಅಂತ ಹೇಳಿ ಈ ಕಡೆ ಕೇಳ್ತಾ ಇರ್ತಾರೆ. ಏನನ್ನ ಮಿಸ್ ಮಾಡ್ಕೊಳ್ಳೋದಿಲ್ವಾ ನೀವು ನನ್ನನ್ನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮಾತಾಡಿದ್ರು ಇವರ ಇವ ಇದರ ಏನು ಒಂದು ವಾರ ಮಾಡಿಕೊಂಡು ನಿನ್ ನಿಂಕು ಟೈಮ್ ಆಯಿತು ಹೋಗಿ ಮಲ್ಕೋ ಹೋಗು ಅಂತ ಹೇಳಿ ಇವರು ಬಿತ್ಕೋ ಅಂತ ಹೇಳಿದ್ರ ಆದಮೇಲೆ ನಾನು ಬಿತ್ಕೊಳ್ಳೋ ಸದಾ ಒಂದು ವರ್ಷ ಆದಮೇಲೆ ಭೂಮಿ ನನ್ನನ್ನು ಬಿಟ್ಟು ಹೋಗ್ತಾಳೆ ಅನ್ನೋದು ನನ್ನ ಕಿವಿಗೆ ಬಿದ್ದ ತಕ್ಷಣವೇ ನನ್ನ ಮನಸ್ಸು ಮನಸ್ಸಿಗೆ ಡಿಸ್ಟರ್ಬ್ ಆಗ್ತಿದೆ, ಏನಾಗ್ತಿದೆ ನನಗೆ ಅಂತ ಹೇಳಿ ಗೊತ್ತೇ ಆಗ್ತಿಲ್ಲ ಅಂತ ಹೇಳಿ ಅಜಿತ್ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಇಂಡಿಯಾ ಅಕ್ಕಿ ಕಟುಕ್ ಸೂಪರ್ ಆಗಿತ್ತು ಅಲ್ಲಿ ಇದ್ದಾಗ ಇಲ್ಲಿ ಅಡುಗೆ ಅಂತ ಹೇಳಿ ಎಲ್ಲರೂ ಮಾತಾಡ್ತಿರ್ತಾರೆ. ಎಷ್ಟು ಮಿಸ್ ಮಾಡ್ಕೊತಾ ಇದ್ದೆ ಗೊತ್ತಾ, ಅಷ್ಟೇ ತಾನೇ, ಇನ್ಮೇಲೆ ನೀನು ಇಲ್ಲೇ ಇರ್ತೀಯ ಅಂದಮೇಲೆ ದಿನಕ್ಕೊಂದು ವೆರೈಟಿ ವೆರೈಟಿ ತಿಂಡಿಗಳನ್ನ ಮಾಡಿಕೊಡ್ತೀನಿ ಸರಿನಾ ಮೈದ್ನ ಅಂತ ಹೇಳಿ, ಇನ್ಮೇಲೆ ತಿಂಗಳಿಗೆ ಮೂವತ್ತು ದಿವಸಕ್ಕೆ ಮೂವತ್ತು ವೆರೈಟಿ ಸರಿನಾ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಓಕೆ ಅಂತ ಹೇಳಿ ನಚಿಕೇತ್ ಅವ್ರು ಹೇಳ್ತಾರೆ. ಹಾಂ, ಒಂದು ತಿಂಗಳು ಆದಮೇಲೆ ಅವರು ಫಾರಿನ್ ಹೋಗಬೇಕು ಅಂತ ಹೇಳಿ ಹೇಳ್ ಮಾತಾಡ್ಕೊತಿರ್ತಾರೆ. ಯಾಕೆ ಬ್ರೋ ಪಾಸ್ಪೋರ್ಟಲ್ಲಿರೋ ಫೋಟೋಗೂ ಇವರು ಒಂದು ತಿಂಗಳು ಇನ್ನೇನು ಏನೇನು ಮಾಡಿ ಮಾಡಿಕೊಡ್ತಾರೋ ಅದೆಲ್ಲ ನಾನು ನುಂಗಿದ ಮೇಲೆ ಆಗೋ ಫೇ ಫೇಸ್ ಮ್ಯಾಚ್ ಫೇಸ್ ಮ್ಯಾಚ್ ಆಗ್ತಾನೆ ಇಲ್ಲ ತಗೋ. ಹಾಂ, ನಿನ್ನ ಒಪಿನಿಯನ್ ಏನು ಅಂತ ಹೇಳು ಅಪ್ಪ, ಯಾರ ಫೋಟೋಸ್ ಇದು ಅಂತ ಹೇಳಿ ಈ ಕಡೆ ಅಶ್ವಿನಿ ಅವ್ರು ಕೇಳ್ತಾ ಇರ್ತಾರೆ. ನಾನು ನಿನಗೆ ಅಂತ ಸೆಲೆಕ್ಟ್ ಮಾಡಿರೋ ಹುಡುಗರ ಫೋಟೋಸ್ ಕಂದ, ನಿನ್ನ ಮದುವೆ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿ ಈ ಫೋಟೋಸ್ನ ಸೆಲೆಕ್ಟ್ ಮಾಡಿದ್ದೀನಿ. ಮನೆ ತನ ಹುಡುಗ ಕೆಲವರು ಒಳ್ಳೆ ಕೆಲಸದಲ್ಲಿದ್ದಾರೆ, ಇನ್ನು ಕೆಲವರು ತಮ್ಮದೇ ಸ್ವಂತ ಬಿಸ್ನೆಸ್ಸಲ್ಲಿದ್ದಾರೆ ಅಂತ ಹೇಳಿ ಈ ಕಡೆ ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.